8 ಪಟ್ಟ ಕಾಮ ನನಗಿದ್ದಾಗ 1 ಪಟ್ಟ ಕಾಮ ನಿನಗಿರ್ತೈತಿ.
ಇರ್ತದ.
8 ಪಟ್ಟು ನನಗಿರ್ತೈತಿ ಅನ್ನಂಟ್ಲೇನ 18 ವರ್ಷ ನನಗಿಟ್ಟಾರ.
ಇಟ್ಟಾರು.
ಬರೇ ನಿನಗ 1 ಪಟ್ಟು ಇರ್ತೈತಿ ಅಂತ ಹೇಳಿ 21 ವರ್ಷ ನಿನಗಿಟ್ಟಾರ.
ಇಟ್ಟಾರ್ಲೆ.
21 ವರ್ಷ ಇಟ್ಟಾರ ಅಂದ್ರೂ ಒಳಗೊಂದೊಂದು ಹನುಮದೇವ್ರ ಗುಡಿಗೆ ಹೋಗಿ ಅವ್ರ ಹಾಸಿಗೆ ಬ್ಯಾಸರಿಸಿ ಆಗ ಒಬ್ಬನೇ ಬಂದೀನಿ ಏನೇನೋ ಹೇಳತ್ತೇನ್ರಿ ಮಾಸ್ತರ್.
ಏನಾಗೈತಿ? ಹ್ಞೂ, ಏನ್ ಹೇಳತ್ತಾನ್ರಿ?
ಮತ್ತ ಒಳಗೊಂದು ಯಾವ ನಮ್ಮ ಅಂದೇವಾಡಿ ಗೈಬಿ ಸಾಬ್ರ ಒಂದು ಪದ ಮಾಡಿಟ್ಟಾರಲ್ಲಿ, ಒಂದೆರಡು ನುಡಿ ಹಾಕ್ಯಾರ ಅವ್ರ.
ಹಾ, ಮೋಕ್ಷಕ್ಕ ನಡದೇನೋ ಮಡದಿನಿಲ್ಲದ ಮಗನೋದ ಹಡದೇನೋ
ಏನಂತ ಹೇಳಿ ಅತ್ ಹೇಳ್ಯಾರು. ಮತ್ತ ಮೇಲಾಗಿ ಒಂದೆರಡು ಪ್ರಶ್ನೆ ಅದಾವ್ರಿ ಅದ್ರಾಗ.
ಏನ್ ಕೇಳ್ಯಾರಿ?
ಜನ ಇಲ್ಲದ ಜಾತ್ರೆ ಯಾವ್ದ?
ಹಾ ಹಾ
ಜನ ಇಲ್ಲದ ಒಂದ ಜಾತ್ರೆಗೆ ನಡೆದೇನು?
ಹಾ ಹಾ ಕಟ್ಟಿಗೆ ಹೊರ್ಯಾಗ ಒಂದ ಕ್ವಾಡ್ಲಿ ಸಿಗಿಸಿದು,
ಮತ್ತ ಮಾಸ್ತರ್ ಮರತ ಬಲಿಯಾಗ ಹೋಯ್ತು.
ಕ್ವಾಡ್ಲಿ ಸುಟ್ಟವನ ಕಾಮ ಉಳಿದಿತ್ತು, ಎಂತ ಆಗದ ಮಾತು.
ಯಾವ ಕ್ವಾಡ್ಲಿ ಯಾವ ಕಾವ ಎದರಾಗ ಸೇರ್ಸಿದಿ?
ಹ್ಞೂ, ಎಲ್ಲಿ ಸೇರ್ಸದಿ ಕಾಮ?
ತಮ್ಮ ಆಧ್ಯಾತ್ಮಿಕ ಬಂದ್ರ ನೀನು ಹೇಳಿ ಕೇಳಿ ಮಣ್ಣು ಕೊಡ್ತನ.
ಹೌದೌದು.
ಆಧ್ಯಾತ್ಮಿಕ ಸುದ್ದಿಗೆ ಬಂದ್ರ ಪಂಚೀಕರಣಿ ಅಭ್ಯಾಸ ಮಾಡಿದವ್ರಿಗೆ ಮಾತ್ರ ತಿಳಿತೈತಿದ್ರ ಸುದ್ದಿ.
ಹಾ ಹಾ ತಿಳಿತದ.
ಕಟ್ಟಿಗೆ ಹೊರ್ಯಾಗ ಒಂದ ಕೊಡ್ಲಿ ಸಿಗಿಸಿದೇನೋ, ಮರತ ಒಲ್ಯಾಗ ಹೋಯ್ತು, ಕೊಡ್ಲಿ ಸುಟ್ಟ ಬರೀ ಕಾಮ ಉಳಿದಿತ್ತು, ಎಂತ ಆಗದ ಮಾತು.
ಹೌದು ಹೌದು. ಹಾ ಹಾ ಯಾವ ಕಟ್ಟಿಗೆ ಹೊರಿ?
ಯಾವ ಕಟ್ಟಿಗೆ ಹೊರಿ? ಈ ಎಲುವಿನ ಹಂದ್ರದಲ್ಲ ಈ ಶರೀರ ಅಂತ ಕಟ್ಟಿಗೆ ಹೊರ್ಯಾಗನ ಜೀವಾತ್ಮ ಅನ್ನುವಂಥ ಕಾವು ಸಿಗ ಬೀಳ್ಬೇಕಾಗ್ಯದ.
ಹೌದ್ ಹೌದ್ರಿ.
ಯಾಕಂದ್ರ ಈ ಶರೀರ ದಹನ ಆದ ಮೇಲತ್ತ ಎಲ್ಲ ಸುಟ್ಟು ಹೋಗ್ತೈತಿದು.
ಹಾ ಹಾ ಯಾಕ್ರಿ? ಏನಾಗ್ತದ? ಹಾ ಹಾ
ಈ ಜೀವಾತ್ಮ ಅನ್ನುವಂಥದ್ದು ಏನ್ ಮಾಡ್ತೈತಿ? ಇದು ಮತ್ತೊಂದು ಮನಿನ ಹುಡುಕ್ಯಾಡ್ಲಕ್ಕ ನೋಡ್ತೈತಿ, ಇದು ಹಾರಿ ಹೋಗಿ ಬಿಟ್ಟಿರ್ತದ.
ಹೌದೌದ್ರಿ.
ಮತ್ತೊಂದು ಮನಿನ ಹುಡುಕ್ತೈತಿ, ಮತ್ತೊಂದು ಹಂದ್ರನ ಹುಡುಕ್ತೈತಿ ಇದು.
ಹಾ
ಮತ್ತಿನ್ನ ಜನ ಇಲ್ಲದ ಜಾತ್ರೆ ಅಂದ ಯಾವ್ದ?
ಹಾ ಯಾವ್ದ್ರಿ?
ಜನ ಇಲ್ಲದ ಒಂದ ಜಾತ್ರೆ ನಡೆದಿತ್ತು ಅಂತ ಹೇಳತ್ತೇನ್ರಿವ ತಮ್ಮ.
ಹಾ ಹೇಳತಾನ.
ಜನ ಇಲ್ಲದ ಜಾತ್ರೆ ಅಂದ್ರ ಅದ್ರದ್ದು ಐತಿ ಯಾವಾರ.
ಹೆಂಗೈತ್ರಿ?
ಇದ ಲೌಕಿಕದೊಳಗ ಇಲ್ಲ ಜನರಲ್ ನಾಲೆಜ್ ಒಳಗ ಸುದ್ದಿ ಐತಿದು.
ಹೆಂಗ?
ಜನ ಇಲ್ಲದ ಜಾತ್ರೆ ಅಂದ್ರೆ ಯಾವ್ದ ನೋಡ್ರಿ, ಸತ್ತ ಮೇಲತ್ತ ಹೆಗಲ ಮ್ಯಾಗ ಇಟ್ಟುಕೊಂಡ ಸ್ಮಶಾನಕ್ಕೆ ಹೋಗ್ತಾರ ನೋಡ.
ಹಾ ಯಾವ್ದ್ರಿ? ಹಾ ಹಾ ಏನಾಗ್ತದ? ಹಾ ಹೋಗ್ತಾರಲ್ಲ.
ಅವಾಗ ಯಾವ್ದ್ರ ಜಾತ್ರೆ ಇರ್ತೈತೇನ?
ಇಲ್ಲ,
ಜಾತ್ರೆ ಇರಂಗಿಲ್ಲ. ಗುಲಾಲ್ ಹಾರಿಸ್ತಿರ್ತಾರ, ಚುನುಮುರಿ ಹಾರಿಸ್ತಿರ್ತಾರ, ಜನ ರಗಡಿ ಇರ್ತತಿ ಕರೆ, ಅದು ಜಾತ್ರೆ ಇರಂಗಿಲ್ಲ ಕರೆ.
ಜನ ರಗಡಿ ಇರ್ತೈತಿ, ಜಾತ್ರೆ ಇರಂಗಿಲ್ಲ.
ಮತ್ತೊಂದು ಮಾತು ಹೇಳ್ಯಾರಿ,
ಏನಂತ ಹೇಳ್ಯಾನು?
ಮನಿ ಐತಿ ಕರೆ ಮನಿ ಮುಂದ ಅಂಗಳಿಲ್ಲ.
ಹಾ
ಮನಿ ಐತಿ ಕರೆ ಮನಿ ಮುಂದ ಅಂಗಳಿಲ್ಲ.
ಹಾ
ನೆರಿ ಹೊರೆಯವ್ರದಾರ ಕರೆ ನನ್ನ ಸಂಗಟ ಮಾತಿಲ್ಲ.
ನನ್ನ ಸಂಕಟ ಮಾತಿಲ್ಲ.
ನೆರಿ ಹೊರೆಯವ್ರ ಅದಾರ ಕರೆ ಮಾತಾಡ್ಲಕ್ಕ ಬರಂಗಿಲ್ಲ, ಅದ್ರ ದಗದ್ ಬೇರೆ ಐತಮ್ಮ.
ಹೆಂಗೈತ್ರಿ ತಗದ?
ಮನಿ ಐತಿ ಕರೆ ಮನಿ ಮುಂದ ಅಂಗಳಿಲ್ಲ ಅಂದ್ಯಲ್ಲ, ಯಾವ ಮನಿ?
ಹಾ ಯಾವ ಮನಿ?
ಈ ಉಸುಕ ಸಿಮೆಂಟ್ ಹಾಕಿ ಕಟ್ಟಿದೀವಿ ಈ ಮನಿ ಅಲ್ಲ, ಸುಡಗಾಡದೊಳಗಿನ ಮನಿ ಸುದ್ದಿ ಹೇಳ್ತಾನಿವ ನೋಡು.
ಈ ಮನಿ ತಿಳಿದ ನೀವು? ಹಾ ಹೆಂಗ?
ಸ್ಮಶಾನದೊಳಗ ಮನಿ ಐತಿ, ಗೋರಿ ತೆಗಿತಾರು, ನಿನ್ನ ಕುಣಸ್ಲಾಕ ಮಾಡ ಮಾಡ್ತಾರ, ಮನಿ ಮಾಡ್ತಾರ, ಮುಂದ ಅಂಗಳ ಬಿಡಂಗಿಲ್ಲ.
ಮನಿ ಐತಿ ಖರೆ, ಮನಿ ಮಾಡ್ತಾರ, ಅಲ್ಯಾಂಗ ಬಿಡ್ತಾರ ಅಂಗಳ?
ಅದೇನ ಅಂಗಳ ಇರ್ತೈತೇನ ಅಲ್ಲಿ ಗೋರಿಯಾಗ?
ಇಲ್ಲ.
ಅಂಗಳಿರಂಗಿಲ್ಲ. ಮನಿ ಐತಿ ಕರೆ ಅಂಗಳಿಲ್ಲ.
ಹೌದೌದು.
ಏನ ನೆರಿ ಹೊರೆ ಅವ್ರ ಅದಾರ ಕರೆ ಅವ್ರ ಸಂಗಟ ನನ್ನ ಮಾತಿಲ್ಲ.
ಇನ್ನು ಹೆಂಗ?
ಏನಾಗ್ತದ?
ನೆರಿ ಹೊರೆಯವ್ರು ಇರ್ತಾರ ಕರೆ ಮಾತು ಮಾತಾಡ್ಲಕ್ ಬರ್ತೈತೇನ್ರಿ ಅಂದ್ರೆ?
ಅಲ್ಯಾಂಗ ಬರ್ತತಿ?
ಇಲ್ಲಿ ನಿನ್ನ ಮಣ್ಣು ಕೊಟ್ಟಿರ್ತಾರ, ಸಾಯಿಡ ನಿನಕಿ ಮೊದಲು ಎಷ್ಟೋ ಮಣ್ಣು ಕೊಟ್ಟು ಬಿಟ್ಟಿರ್ತಾರ ಆ ಜಾಗನ್ಯಾಗ.
ರಗಡ ಕೊಟ್ಟಿರ್ತಾರ.
ಸತ್ತವ್ರೆಲ್ಲ ಎದ್ದು ಕೂತು ನಿನ್ನ ಸಂಗಟ ಮಾತಾಡ್ಲಕ್ ಆಗ್ತೈತೇನ ಸ್ಮಶಾನದೊಳಗ?
ಇಲ್ಲ.
ನೆರಿ ಹೊರೆಯವ್ರು ಅದಾರ ಕರೆ ಅವ್ರ ಸಂಗಟ ನಿನ್ನ ಮಾತಿಲ್ಲ, ಆಗಂಗೂ ಇಲ್ಲ.
ಹಾ ಹಾ
ತಮ್ಮ, ಇದು ಸುಡುಗಾಡ ಸುದ್ದಿ ಆಗ್ತದ.
ಹೌದೌದ್ರಿ.
ಮತ್ತ ಎಲ್ಲ ನನ್ನಿಂದಾಗೈತಿ, ನಾ ಮಾಡಿ ನಾ ದೊಡ್ಡ ಮತ್ತ ಹೇಳತ್ತೇನ.
ಹ್ಞೂ ಹೇಳತಾನ.
ಇಂಥ ಪ್ರಶ್ನೆ ತಮ್ಮ ನಮ್ಮ ಮನ್ಯಾಗ ದನ ಕೈ ಹುಡುಗರು ಹೇಳ್ತಾವ, ಏನ್ ಭಾಳ ದೊಡ್ಡದಾಗದಲ್ಲ.
ಅಲ್ಲ ಅಲ್ಲ.
ಏನ್ರಿ ನಿನಗೆ ತಿಳಿದ್ರ ಗುಮ್ಮಿನಿ ಯಾವಾರ ತೆಗಿ ತಿಳಿದ್ರ.
ಹಾ ಹಾ ಹಾ
ಮತ್ತ ವಾಲ್ ಅಂದೆ ಅಂದ್ರ ನಿನ್ನೆ ರಾತ್ರಿ ಒಂದು ಭಾಳ ಅಸಲಿನ ಶಬ್ದ ಹೇಳ್ಯಾನ್ರಿ ಹುಡುಗ.
ಏನು ಹೇಳ್ಯಾನು?
ಏ ನೀವು ಏನು ಮ್ಯಾಗ ಲಾಟಸ್ಲಾಕ ಒಂದು ಲಾಟುನಿಕಿ ಬೇಕತ್ತ ನೋಡ್ರಿ ಇವಂಗ.
ಹ್ಞೂ ಹಾ ಚಪಾತಿ ಹೀಗೆ ಬೇಕಾದ್ರ ಲಾಟುನಿಗೆ ಬೇಕತ್ತ.
ಲಾಟುನಿಕಿ ಬೇಕತ್ರಿ. ಕೆಳಗೆ ಪೋಳ್ಪಟ ಇರ್ಲಿಕ್ಕಂದ್ರ ಲಾಟುನಿಕಿ ಎಲ್ಲಿ ಆಡಿಸ್ತಿ?
ಅವ್ರ ಮೂರು ಮಂದಿಯಾಗ
ಇಲ್ಲ ಹೆಗಲ ಮ್ಯಾಗ ಇಟ್ಕೊಂಡು ತಿರುಗ್ತೀರಿ ನಮ್ಮ ಮೂರು ಮಂದಿ ಅದನ್ನ.
ಹ್ಞೂ ಹಾ
ಸುಮ್ಮ ನನ್ನಿನ ಮಾತಪ್ಪ, ನೀ ಕೇಳಿ ಅನ್ನಂಟ್ಲೆ ಅಂದನ್ರಿ. ಯಾಕ್ರಿ ದೈವದವ್ರ?
ಹಾ ಅನ್ಬೇಕಾಗ್ಯದ.
ಅವ ಅಂದ ಮಾತಿಗೆ ಅನ್ಬೇಕಾಗ್ಯದ. ಏ ಲಾಟುನಿಕಿ ಬೇಕ್ರಿ, ಬರೇ ಒಂದು ಚಪಾತಿಗೆ ಬೇಕಾದ್ರತ್.
ಹ್ಞೂ ಹಾ ಹಾ ಹಾ
ತಮ್ಮ ತೆಳಗ ಚಪಾತಿ ಐತೆ ಅನ್ನಂಟ್ಲೆ ಲಾಟುನಿಕಿ ಆಡ ಐತಿ ಎಲ್ಲ ಕಡೆ.
ಹೌದೌದು.
ಕೆಳಗೆ ಪೋಳ್ಪಟ ಇರ್ಲಿಕ್ಕಂದ್ರ ಮೂರು ಮಂದಿ ಪಂಚಾಯತಿ ಕೂತ್ಕೊಂಡು ಆಡಿಸ್ಕೋಬೇಕಾಗ್ತದೆ. ಭಾಳ ವಿಚಾರ ಮಾಡಿ. ಆಕಾಶ ಆಪತೇಜ ವಾಯು ತತ್ವ ಮೂಲ ಬೇಜ,
ವಾಯುತಾತ ಮೂಲ ಭೇದ
ಏ ತತ್ವ ಎಲ್ಲ ಗೊತ್ತ ಮಾಡ ಪಂಚಭೂತ.
ಎಲ್ಲ ಗೊತ್ತ ಮಾಡೋ ಪಂಚಭೂತ.
ಏ ಸರಸ್ರೂಪ ರಸಗಂಧ ಹೋಗ್ತಾವ ಒಂದ್ ಬ್ಯಾರೆ ಇಂದ್ರಿಯಗಳ ಮಾಡಿ ಕ್ವಾರ ಗೊರತ.
ರಸಗಂಧ ಹೋಗತಾವ ಒಂದ ಒಂದ ಬ್ಯಾರೆ ಕೊರಗುರತ.
ಏ ಸರಸ್ರೂಪ ರಸಗಂಧ ಹೋಗ್ತಾವ ಒಂದ ಒಂದ ಬ್ಯಾರೆ ಇಂದ್ರಿ ಮಾಡಿ ಕ್ವಾರ ಗೊರತ.
ರಸಗಂಧ ಹೋಗತಾವ ಒಂದ ಒಂದ ಬ್ಯಾರೆ ಎದುರುಗಳ ಕೊರಗುರತ.
ರಜಗುಣ ಬ್ರಹ್ಮಸ್ಥಾನ ಹರದ್ಯಾಡೋ ಕಲ್ಪನ,
ಹರಿದಾಡು ಕಲ್ಪನ
ಏ ಇವು ಕಲ್ಪ ಗುಣ ಕಾಳಿ ಒಂಬತ್ತ.
ಕಲ್ಪವ ಗುಣ ಕಾಯುವ ಬಾತ.
ಏ ಚೌಕಿ ಪಾರ ಕಾವಲದಾರ ಮಾಡ್ತಾರ ನಿನ್ನ ಜೋರ ಜುಲ್ಮೆದಿಂದ ಗಳಿಬ್ಯಾ ಸುಳ್ಳ ಹೋತ.
ಮಾಡ್ತಾರ ನಿನ್ನ ಜೋರ ಜುಲ್ಮೆದಿಂದ ಸುಳ ಹೊತ್ತ.
ಏ ಚೌಕಿ ಪಾರ ಕಾವಲದಾರ ಮಾಡ್ತಾರ ನಿನ್ನ ಜೋರ ಜುಲ್ಮೆದಿಂದ ಸುಳ್ಳ ಹೋತ.
ಮಾಡ್ತಾರ ನಿನ್ನ ಜೋರ ಗಾಳಿ ಬ್ಯಾಡ್ರು ಸುಳ ಹೊತ್ತ.
ನಿಂದ ನಿನಗ ಆಗಲಿಲ್ಲ ಗೊತ್ತ,
ಆಗಲಿಲ್ಲ ಗೊತ್ತ, ಗೊತ್ತ ಗೊತ್ತ ಗೊತ್ತ.
ಏಸ ಯವನಿ ತೆರಗಿ ಬಂದೇವ್ ಮಾತ.
ಬಾಂಧ ಮಾತ.
ಗಳಿಸಿದ್ದೆಲ್ಲ ನಂದ ಅಂದೆ ಸ್ವತಃ,
ನಂದಾದಿ ಸ್ವಾತ ನಂದಾದಿ ಸ್ವಾತ ಸ್ವಾತ
ನಂದಂದ ಮಾಡಿಕೊಂಡ್ಯೋ ಘಾತ.
ಘಾತ
ಏ ಘಾತ ಮಾತ ನಾರ್ಥ ತಿಳಿದುಕೊಡೋ ಏಕಾಂತ, ಘಾತ ಮಾತ ನಾರ್ಥ ತಿಳಿದ.
ತಿಳ್ಕೊಡ ಏಕಾಂತ ತಿಳತ ತಿಳ್ಕೊಡ ಏಕಾಂತ.
ಮತ್ತೇನು ಹೇಳೇನ್ರಿ?
ಏನ್ ಹೇಳ್ತಾನು?
ಕರ್ಮ ತುಂಬಿದ ಮೇಲ ಎಲ್ಲ ಆಗೋದೊಮ್ಮೆ ಬಿಡು ಮೇಲ ಅಂತ ಹೇಳ್ತಾನವ.
ಹಾ ಹೇಳತಾನು.
ತಮ್ಮ ಇಂದ ಗಂಡಂಬ ವಸ್ತು ಜೀವಾತ್ಮ ಹೌದ, ನೀನ ಹೇಳಿದಿ ನಿನ್ನಲ್ಲಿರೋದು ಜೀವಾತ್ಮ, ಒಟ್ಟು ಜೀವಾತ್ಮ ಅಂದ್ರ ಗಂಡ ಅಂತ ಹೇಳಿದಿ.
ಹಾ ಹೌದು. ಏನತ? ಹಾ ಹೇಳತಾನ.
ನನಗೊಂದು ಸಂಶಯ ಬರ್ತದ,
ಏನು ಸಂಶಯ ಬರ್ತದ?
ನಿನ್ನಲ್ಲಿರೋದು ಜೀವಾತ್ಮನೇ, ನನ್ನಲ್ಲಿರೋದು ಜೀವಾತ್ಮನ.
ಹೌದ್ ಹೌದ್ರಿ. ಜೀವಾತ್ಮನ.
ಜೀವಾತ್ಮ ಅನ್ನುವಂಥ ಶಬ್ದ ಗಂಡ ಆತಂದ್ರ ನನ್ನಲ್ಲಿರೋದು ಜೀವಾತ್ಮ ಗಂಡ ಆತಲ್ಲ, ಗಂಡಿ ಗಂಡ ಲಗ್ನ ಲಗ್ನ ಹೆಂಗಾಗ್ತತಿ?
ಹಾ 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 ಅಲ್ಲಿ ಹಂಗಾಗ್ತದ?
ಸುಮ್ಮ ನಿನ್ನ ಮಾತಿನಂತೆ ಹೇಳತ್ತಿ ನಿನಗ.
ಹೆಂಗ್ರಿ?
ನಿನ್ನ ಹತ್ಯಾಕಿರೋದು ಜೀವಾತ್ಮ ಗಂಡ, ನನ್ನ ಹತ್ಯಾಕಿರೋದು ಜೀವಾತ್ಮನು ಗಂಡ.
ಹಾ ಹಾ ಹೌದ್ ಹೌದ್ರಿ.
ಎರಡೂ ಗಂಡ ಆದ್ರ ಮಾಸ್ತರ ಎರಡಕ್ಕೂ ಲಗ್ನ ಹೆಂಗಾಗ್ತಾವ ಇವು ಗಂಡಕ್ಕೆ?
ಏನಾಗ್ತದ? ಹೋ ಹಾ
ಚಟ ಐತೇನ ಸುನ್ನಾಳ ಊರಾಗ ಗಂಡಸ್ರ ಲಗ್ನ ಮಾಡ್ಕೊಳ್ಳೋದು? ಎಲ್ರಿ ಈ ಗಳೂರಿಗೆ ಊರಾಗದು ಕಲಿಸ್ವಾದಿಪ ಕೂತಾರ ಹೆಂಗೆ ನೋಡ್ರಿ, ಇಬ್ರು ಜಾಮೀನು ಮ್ಯಾಗ ಬಿಡಿಸ್ಕೊಂಡು ಬಂದಂಗ. ಸುಮ್ಮನೆ ಹೇಳ್ತಾವ್ರಿ, ನಾವು ಅದನ್ನು ಮಾಡೇವು, ನಾವು ಇದನ್ನು ಮಾಡೇವು.
ಏನು ಮಾಡಿದಿ?
ಏನು ಮಾಡೇದಿ?
ಹಾ ಹಾ
ಬರೇ ಒಂದು ಸೃಷ್ಟಿ ತಯಾರು ಮಾಡ್ಬೇಕಾದ್ರೆ ನನ್ನ ಸಹಾಯ ಕೇಳ್ಕೊತ ಬಂದಿ.
ಹಾ ಹಾ
ಬರೇ ಒಂದು ಸೃಷ್ಟಿ ಮಾಡ್ಬೇಕಾದ್ರೆ ನನ್ನ ಕೇಳ್ಕೊತ ಬಂದಿ.
ಬಂದಾನು.
ಬರೇ ಒಂದು ಹಿಡಿ ಮಣ್ಣು ಕೊಟ್ಟಾಗ ಮುಂದೆ ಸೃಷ್ಟಿ ಆಗಬೇಕಾಗೈತಿ. ನಾ ಮಣ್ಣು ಕೊಟ್ಟಿರ್ಲಿಕ್ಕೆ ನಿಮ್ಮ ಅಪ್ಪನೂ ಇಲ್ಲ, ನೀನೂ ಇಲ್ಲ.
ಇಲ್ಲ ಇಲ್ಲ
ಸೃಷ್ಟಿ ಮಾಡು ತಾಕತ್ತ ನನ್ನ ಬಿಟ್ರೆ ನಿನಗೆ ನೇಗಿಲ್ಲ.
ಇಲ್ಲ ಇಲ್ಲ.
ಇದು ಒಂದೇ ಮಾತ.
ಏನಾತ್ರ ಮಾತ?
ಅದಕ್ಕೆ ಕೇಳ್ತಾರೆ, ಈ ಜೀವಾತ್ಮ ಅಂದ್ರೆ ದೊಡ್ಡದೈತಿ ಅಂತ ಹೇಳ್ದಲ್ಲ, ಈ ಜೀವಾತ್ಮ ಈ ತಾಯಿ ಗರ್ಭದೊಳಗ ಪಿಂಡ ಮೂಡಿದಾಗ ಯಾವ ದ್ವಾರದಿಂದ ಬಂದ ಕೂಡ್ತೈತಿ ಆ ಗರ್ಭದೊಳಗ?
ಏನ್ ಕೇಳ್ತಾರ? ಹಾ ಹಾ ಏನಾಗ್ತದ? ಹಾ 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 ಹಾ
ಜೀವಾತ್ಮ ಯಾವ ದ್ವಾರದಿಂದ ಬಂದ ಕೂಡ್ತತಿ ಮತ್ತ ಬಿಟ್ಟು ಹೋಗ್ಬೇಕಾದ್ರೆ ಯಾವ ದ್ವಾರದಿಂದ ಹೋಗ್ತದ?
ಯಾವ ದ್ವಾರ್ಲೆ ಹೋಗ್ತದ ಬಿಟ್ಟು ಹೋಗುತ್ನ್ಯಾಗ?
ಬಿಟ್ಟು ಹೋಗುತ್ನ್ಯಾಗ.
ಹಾ ಹೇಳ್ತಾನ ಶಾನೆ ಅದಾನ.
ಅದಕ್ಕೆ ಹೇಳತನ ಮತ್ತು ಮಾಸ್ತರ್, ಈಗ ಜೀವಾತ್ಮ ಅಂದ್ರೆ ನೋಡ್ರಿ, ಈಗ ನಾವು ನೀವಾದ್ರ ಹಸದ ಮೇಲೆ ಊಟ ಮಾಡ್ತೀವಿ, ನೀರು ಕುಡಿತೀವಿ, ತಿರುಗತೀವಿ, ಉಣ್ತೀವಿ, ತಿತ್ತೀವಿ.
ಹೆಂಗ್ರಿ? ಹೌದೌದ್ರಿ.
ಈ ಶರೀರದೊಳಗ ಬಂದ ಕೂಡುಕಿತ್ತ ಮೊದಲು ಇವರ ಜೀವಾತ್ಮ ಎಲ್ಲಿತ್ತಿದ ತಳದಾಗ?
ಎಲ್ಲಿದ್ದೀವಿ ಮೊದಲು ತಳದಾಗ?
ತಳ ಬೇಕಲ್ಲ ನಿನಗೆ. ಹೆಂಗ ಸುನ್ನಾಳ ಊರ ಅಂತೇಳಿ, ಹೆಂಗ ರಾಮದುರ್ಗ ತಾಲೂಕ ಸುನ್ನಾಳ ಊರ ಮಕ್ತು ಮಾತ ನಿನಗೆ ಹೆಂಗ ತಳ ಐತಲ್ಲ, ಈ ಶರೀರ ಒಳಗ ಬಂದ ಕೂಡುಕಿತ್ತ ಮೊದಲ ಎಲ್ಲಿ ಇದ್ದ, ಏನು ಉಣ್ತಿದ್ದ, ಏನು ತಿನ್ನತಿದ್ದ, ಏನು ಮಾಡ್ತಿದ್ದ, ಹೆಂಗ ಯಾವ ರೂಪಿನಾಗಿದ್ದ
ಹಾ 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 ಹಿಂಗ ಇವ್ರ ಜೀವಾತ್ಮಾಗ ಏನ್ ಮಾಡ್ತಿದ್ದ? ಶಾನೆ ಅದಾನ.
ಹೇಳ್ತಾನ್ರಿ ಶಾನ್ಯಾ ಬಾಳದಾನ. ಅದಕ್ಕ ನಡಿಲಿ ಏನು ಹೇಳ್ತಾರ ನೋಡು.
ಹಾ ಏನ್ ಹೇಳ್ತಾರು?
ಆಕಾಶ ಆಪತೇಜ ವಾಯು ತತ್ವ ಮೂಲ ಭೇದ, ಏ ತತ್ವ ಎಲ್ಲ ಗೊತ್ತ ಮಾಡೋ ಪಂಚಭೂತ.
ಎಲ್ಲ ಗೊತ್ತ ಮಾಡೋ ಪಂಚಭೂತ
ಏ ಸರಸ್ರೂಪ ರಸಗಂಧ ಹೋಗತಾವ ಒಂದ ಒಂದ ಬ್ಯಾರೆ ಎಂದ್ರೇಗ ಮಾಡಿ ಕ್ವಾರ ಗುರುತ.
ರಸಗಂಧ ಹೋಗತಾವ ಒಂದ ಒಂದ ಬ್ಯಾರೆ ಎಂದ್ರಿಗಳ ಮಾಡಿ ಕ್ವಾರ ಗುರತ.
ಏ ಸರಸ್ರೂಪ ರಸಗಂಧ ಹೋಗತಾವ ಒಂದ ಒಂದ ಬ್ಯಾರೆ ಎಂದ್ರೆ ಮಾಡಿ ಕ್ವಾರ ಗುರುತ.
ರಸಗಂಧ ಹೋಗತಾವ ಒಂದ ಒಂದ ಬ್ಯಾರೆ ಎಂದ್ರಿಗಳ ಮಾಡಿ ಕ್ವಾರ ಗುರತ.
ಅವ ನಿನ್ನೆ ಹಿಡ್ಕೊಂಡು ಒಂದು ಮಾತು ಕೇಳತ್ತೇನತ್ರಿ ಮಾಸ್ತರ್.
ಹ್ಞೂ, ಏನ್ ಕೇಳತಾನ್ರಿ?
ನಮಗ ಗಂಡ ಯಾರತ್?
ಹ್ಞೂ, ನಿಮಗ ಗಂಡ ಯಾರ ಆತ ಕೇಳತಾನ.
ಏನ ಅಂತರಂಗದೊಳಗಿನ ತೆಗೆದು ಕೂಡ್ಲೆ, ಏನ ಬಹಿರಂಗದನ ಸುದ್ದಿ ತೆಗೆದು ಕೂಡ್ಲೆ?
ಹಾ ಹಾ
ನಿನಗ ಯಾವ ಗಂಡ ಬೇಕಾಗ್ಯಾನ ಅದನ್ನ ಹೇಳ.
ಹಾ ಹಾ
ಈ ಅಂತರದೊಳಗೆ ಹೋದೆ ಅಂದ್ರ, ಅಂತರಂಗದೊಳಗೆ ಹೋದ್ರ
ಅಲ್ಲೇನಾಗ್ತದ?
ಯಾವ ನನ್ನ ಅಕ್ಕ ಮಾದೇವಿ ಒಂದು ಮಾತು ಹೇಳ್ಯಾಳ, ಅಂಗವೇ ಸತಿ, ಎನ್ನ ಒಳಗಿರುವಂತ ಲಿಂಗವೇ ನನ್ನ ಪತಿ.
ಏನತ? ಹಾ, ಹಂಗವೇ ಸತಿ, ಲಿಂಗವೇ ನನ್ನ ಪತಿ.
ಇದು ಅಂತರಂಗದನ ಸುದ್ದಿ ಆತು.
ಹೌದ್ ಹೌದು,
ಶರೀರ ಅಂದ್ರ ಹೆಂಡತಿ, ಜೀವಾತ್ಮ ಅಂದ್ರ ಗಂಡ. ಇದು ಪಂಚೀಕರಣಿ ಸುದ್ದ ಹೇಳ್ತದ.
ಸುದ್ದಿ ಹೇಳ್ತದ.
ಇವೆರಡು ಇಲ್ಲಿ ಗಂಡ ಹೆಂಡತಿ ಅದು.
ಹಾ ಹಾ
ಇನ್ನು ಬಹಿರಂಗದನ ಗಂಡನ ಸುದ್ದಿ ಹೇಳಪ್ಪ ಅಂತಂದ್ರ ಇದರ ದಗದ ಬ್ಯಾರೆ ಐತ್ರಿ ಮಾಸ್ತರ.
ಹೆಂಗ? ಇವು ಹೆಂಗ್ರಿ?
ಇದು ಯಾಕಂದ್ರ ಇದು ಬಹಿರಂಗದಾಗ ಹೆಂಗ ನೀ ಆದ್ರೂ ಏನ ಕಾಯಂ ನನ್ನ ಗಂಡ ಅಲ್ಲ, ಸುಮ್ಮ ಕುಸ್ತಿ ಟೈಮ್ ತಕ ಅಟ್ಟ ನೀ ಗಂಡ.
ಹಾ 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 ಹೆಂಗ್ರಿ? ಇವು ಹೆಂಗ ಗಂಡ? ಹಾ ಹಾ
ಬರೇ ಇದನ್ನ ಸ್ಟೇಜ್ ಇಳೋದು ನನ್ನ ಹೆಣ್ತೇತ ಬಾಲ,
ಅವಾಗ ಏನ್ ಮಾಡ್ತೀರಿ ಇವನು?
ಕಾಲು ಮುರಿದು ಕೈಯಾಗ ಕೊಡ್ಲಿಕ್ಕೆ ಹೌದಲ್ಲ. ಎಲ್ರಿ ಅವಂಗೊಂದು ಭ್ರಮೆ ಆಗ್ಯದ ರೀ, ಕಮ್ಮಂದ ಅದೊಂದು ಹುಡುಗಿ ಸಿಕ್ಕೈತಿ, ಈಗ ಹೆಣ್ ತಿನ್ಕೋತ ಹೋದ್ರ ನಡಿತೈತಿ ನಂಗೆ ಮಾಡ್ಯಾನವ.
ಹಾ
ತಮ್ಮ ನೀ ಹೆಂಗ ನಾ ಹೆಂಗ, ನನಗ ನಿನಗ ಜಮೀನ್ ಆಸ್ಮಾನ್ ಪರಕದ.
ಹೆಂಗದ?
ನೀವೊಂದು ಕುಣಚಾಗಿ ನೀರಿದ್ದಂಗ, ನಾವೊಂದು ಬಾವಿ ಒಳಗಿನ ಜರಿ ಇದ್ದಂಗ.
ಹೌದ್ ಹೌದ್ರಿ,
ಕುಣಚಾಗಿ ನೀರೊಮ್ಮೆ ಬಳಸ್ತಂದ್ರ ಮುಗಿದ್ ಹೋತ.
ಮುಗಿದು ಹೋತು.
ಬಾವ್ಯಾಗಿನ ಜರಿ ಹಂಗಲ್ಲ,
ಇದು ಬಾವ್ಯಾಗಿನ ಜರಿ ಹಂಗ?
ಎಟ್ಟು ಬಳಸ್ತಿ ಬಳಸ ಹೊತ್ತು ಹೊಂಡ್ಲಕ್ಕ ಮತ್ತೆ ಬರಿಯಾಗಿ ನಿಂದ್ರಲಕ್ಕ ಬೇಕು.
ಹಾ ಹಾ ಬರೀ ಆಗ್ತದ.
ಹಂಗ ಏನೈತಿ ನಿನ್ನ ತ್ಯಾಕ ಗಾಂಧ ಇದನ್ನ ಹೇಳ ನನಗ ಬಂದ.
ಹಾ ಹಾ ಬೇಕಲ್ಲ.
ಏನೈತಿ?
ಹಾ
ಏನ ಒಂದು ರಾಮಾಯಣಿ ಒಳಗ್ರೆ ಸುದ್ದದಿಯೇ ಅದೊಂದ್ರಿ.
ಹಾ ಹೆಂಗ?
ನುಡದಂತೆ ನಡಿ, ನಡದಂತೆ ನುಡಿ.
ಹೌದೌದು, ಹೆಂಗ್ರಿ?
ನಮ್ಮ ನಿಮ್ಮ ನರ್ಮಾನವ್ರಾದ್ರೆ ಹೆಂಗ?
ಹೆಂಗ?
ನುಡದಂತೆ ನಡಿಯಂಗಿಲ್ಲ, ನಡದಂತೆ ನುಡಿಯಂಗಿಲ್ಲ. ಇದು ಕರ್ಮ ಧರ್ಮ ಸುತ್ತಕೊಂಡದ್ರಿ ನಮ್ಮ ಸಂಗಟ.
ಹೌದೌದು.
ಇದು ನಮ್ಮ ನಿಮ್ಮ ನರ್ಮಾನವ್ರಿಗೆ ಆಗ್ಲಿ ಒಪ್ಕೊಳ್ಳು, ಆದ್ರ ತಳದಾಗ ಇವ್ರಿವ್ರಿಗೆ ಗಂಡ ಇವ್ದು ಏನು ಗಂಡ ದೇವ್ರದಾವಲ್ಲ, ಇವತ್ತರಲ್ಲೇ ತಳ ತಪ್ಪೈತಿ.
ಹಾ ಹಾ ಹಾ
ಮೊದಲು ನಡದಂತೆ ನುಡದಿಲ್ಲ, ನುಡದಂತೆ ನಡೆದಿಲ್ಲ.
ಹೆಂಗ?
ಹೆಂಗ ಏನಾಗ್ತದ ಮಾಸ್ತರ?
ಹೆಂಗ್ರಿ? ಏನಾಗ್ತದ?
ಅವ್ನು ನಿನ್ನೆ ಆದ್ರೂ ಹೇಳೇನೆ, ಆದ್ರೂ ಎಂದು ಹೇಳ್ಬೇಕಾಗ್ಯದ.
ಹಾ ಏನ್ರಿ?
ನುಡದಂತೆ ನಡೆಯದಗದ ಸ್ವತಃ ನಿಮ್ಮ ಅಪ್ಪಗ ನೇಗಿಲ್ಲ.
ಏನಿಲ್ಲ.
ನಿಮ್ಮ ಪರಶುರಾಮ
ಏನ್ ಮಾಡ್ಯಾನ ಪರಶುರಾಮ?
ಭೂಮಿ ತೂಕದ ಬಾಣ ಹೊತ್ತು ತಿರುಗುತ್ತಿದ್ದ.
ಹಾ ಏನಾತು?
ಭೂಮಿ ತೂಕದ ಬಾಣ ಹೊತ್ತು ತಿರುಗುತ್ತಿದ್ದ. ಬರೇ ಬಂದ ಒಂದು ಗಳಿಗೆ ಜನಕರಾಜನ ಮನೆಯಾಗಿಟ್ಟ.
ಅವಾಗ ಏನಾತ್ರಿ?
ಜನಕರಾಜನ ಮನೆಯಾಗಿಟ್ಟು ಬರೇ ಒಂದು ಗಳಿಗೆ ಹೊರಗೆ ಹೋದಾಗ
ಹೊರಗೆ ಹೋದಾಗ ಅವಾಗ ಏನಾತು?
7 ವರ್ಷದ ಕೂಸಿದ್ದಳ ನನ್ನ ತಾಯಿ ಸೀತಾದೇವಿ.
ಹಾ
ಅದೇ ಭೂಮಿ ತೂಕದ ಬಾಣ ತಗೊಂಡ ಕುದುರಿ ಮಾಡಿ ಆಡ್ತಿದ್ದಳು ಹೊರಗ ಅಂಗಳಾಗ.
ಏನಾತು? ಹೌದೌದು.
7 ವರ್ಷದ ಕೂಸಿದ್ದಾಗಿನ ಪವಾಡಿದ.
ಹಾ ಹಾ.
ಆ ಪರಶುರಾಮ ಹೇಳ್ತಾನೆ,
ಏನು ಹೇಳ್ತಾನ ಪರಶುರಾಮ?
ಏ ಜನಕರಾಜ, ಇದು ಸಾಕ್ಷಾತ್ ಆದಿಶಕ್ತಿ ಅವತಾರ ಐತಿದು.
ಹಾ ಹಾ. ಆದಿಶಕ್ತಿ ಅವತಾರ ಐತಿ.
ಈ ಬಾಣ ಜರ್ಕರ ನಾ ನೆಗಿವ್ರ ನನ್ನ ಕಿಮ್ಮತ್ತಲ್ಲೋ ಯಪ್ಪ, ನಾ ಈ ಬಾಣ ನೆಗುವಂಗಿಲ್ಲ.
ಹಾ ಹಾ. ಹೌದೌದು.
ಯಾವ ಸೀತಾನ ಲಗ್ನ ಟೈಮದೊಳಗ ಆಕಿ ಸ್ವಯಂವರದೊಳಗ ಇದ ಬಾಣ ಓದ ಪಣಕಿಡ, ಈ ಬಾಣ ಯಾವ ನೆಗುತ್ತಾನಲ್ಲ ಅವಂಗ ನಿನ್ನ ಮಗಳನ್ನ ಕೊಟ್ಟ ಲಗ್ನ ಮಾಡಂದನ ಪರಶುರಾಮ.
ಏನಾಗ್ತದ? ಹಾ ಹಾ. ಹೌದೌದ್ರಿ. ಹಾ ಹಾ.
ಮಾತು ವಿಚಾರ ಮಾಡ, ನುಡದಂತೆ ನಡಿಬೇಕಂದದಿ ತಳದಾಗ ನೀನ ತಪ್ಪೇದಿ.
ಹಾ ಹಾ. ತಪ್ಪದಿ.
ತಳ ತಪ್ಪಿದ ಸುದ್ದಿ ಹೇಳತ್ತಿ ನಿಮ್ಮ ಅಪ್ಪಂದ ಇಟ್ಟ ಮತ್ತೇನಿಲ್ಲ.
ಹೌದೌದು.
ನುಡದಂತೆ ನಡೆದಿಲ್ಲ.
ನಡೆದಿಲ್ಲ.
ಯಾವ ಬಾಣ ಎತ್ತತಾನಲ್ಲ ಅವಂಗ ನಿನ್ನ ಮಗಳನ್ನ ಕೊಟ್ಟ ಲಗ್ನ ಮಾಡಂದ ಪರಶುರಾಮ.
ಹಾ ಹಾ. ಪರಶುರಾಮ.
ಇಷ್ಟ ಹೇಳಿ ಪರಶುರಾಮ ಹೋದ.
ಹೋದ್ರಿಲ್ಲ.
ಆದ್ರೆ ಇವರಲ್ಲಿ ದಗದು ಬೇರೆ ಆಗ್ಯದ್ರಿ.
ಏನಾಗ್ಯದ ತಗದ?
ಮೀಸಿ ಒಬ್ರು ಹಿಡಿದು ಮಜ್ಜಿಗೆ ಒಬ್ರು ಕುಡಿದು, ಇವ್ರು ದಗದಾಗ್ಯದ.
ಇವ್ರ ತಗದ ಹೆಂಗ್ರಿ?
ಬಾಣ ಎತ್ತಿದವನ್ ಕೊಡ್ಬೇಕಾಗಿತ್ತು ಸೀತಾನ.
ಕೊಡ್ಬೇಕಾಗಿತ್ತಲ್ಲ.
ಬಾಣ ಎತ್ತಿರಿ ಯಾರ?
ಯಾರು ಎತ್ತಿರಿ ಬಾಣ?
ಬಾಣ ಎತ್ತಿದ ಲಕ್ಷ್ಮಣ.
ಲಕ್ಷ್ಮಣ ಎತ್ತಿದ ಬಾಣ.
ರಾಮಗೆ ಯಾಕೆ ಸೀತಾನ ಕೊಟ್ಟಿ? ಓಯ್ ಕೊಡ್ತಾರೆ ಹಂಗ ನೋಡ್ರಿ 3 ಮಂದಿ ಪೋತರಾಜಗಳು. ಸುಮ್ಮನೆ ಹೇಳ್ತಾವ್ರಿ, ಯಾವ ಶಾಸ್ತ್ರೋಕ್ತ ಅಲ್ಲ, ಒಂದು ಪುರಾಣಿಕ ಅಲ್ಲ.
ಏನೂ ಅಲ್ಲ.
ನಾ ಅಲ್ಲಿ ಅದನ್ನ ಮಾಡಿ, ನಾ ಇಲ್ಲಿ ಇದನ್ನ ಮಾಡಿ, ಏನು ಮಾಡಿದಿ?
ಹಾ ಹಾ.
ಸ್ವತ್ ನೋಡು. ಇನ್ನೊಂದ್ರಿ ಮಾತ್ರಿ, ಪರಶುರಾಮನ ಅವತಾರ ಹೋಗಿ ರಾಮ ಅವತಾರ ಆಗಿ ಬರುದಿತ್ತು ನಿಂದು.
ಹೆಂಗ್ರಿ? ಏನಾತ ಅವಾಗ?
10 ಅವತಾರ ತಾಳಿದಿ, ವರಹ ಕೂರ್ಮ ನರಸಿಂಹ ಅಂತ ಹೇಳಿ.
ಹಾ, 10 ಅವತಾರ.
ಹಿಂಗ ಒಳಗೊಂದು 10 ಅವತಾರ ತಾಳೇನಿ ಅಂತ ಹೇಳಿದಿ.
ಹ್ಞೂ ಹೇಳ್ಯಾನು.
ಪರಶುರಾಮನ ಅವತಾರ ಹೋಗಿ ರಾಮ ಅವತಾರ ಆಗಿ ಬರಬೇಕಾಗಿತ್ತು ತ್ರೇತಾಯುಗದಾಗ.
ಹಾ ಹಾ. ಏನಾತು? ಹಾ ಹಾ.
ಮತ್ತ ಪರಶುರಾಮ ಹೋಗಿ ರಾಮಾಗಿ ಬರಾಮಿದ್ದೀನಿ. ಪರಶುರಾಮ ಇದ್ದಾಗ 7 ವರ್ಷದ ಕೂಸದಾಳ ಸೀತಾದೇವಿ.
ಅದಾಡ್ಲೆ.
ಇದ್ರೊಳಗೆ ನೀ ಹೆಂಗ ದೊಡ್ಡವಾಗ್ತಿ ಬಂದ ಮುಂದಿನ ಸಂದಿಗೆ ಒಂದ್ ಜರ ಬಿಡುಗಡೆ ಮಾಡಿ ಸಂಶಯ ಐತಿ ಇದ್ರೊಳಗೆ ನನಗೆ.
ಹೌದೌದು.
ನೀ 7 ವರ್ಷದ ಕೂಸಾಕಿ ಇದ್ದಾಗನ ಪರಶುರಾಮನಿ ಇದ್ದಾಕಿ ಮುಂದ ಅವಾಗ ಮುಂದ ರಾಮಾಗಿ ಯಾವಾಗ ಬಂದಿ?
ಏನ್ ಮಾಡ್ಯಾರು? ಎದ್ದಲ್ಲ. ಹಾ, ಯಾವಾಗ ಬಂದಿ?
ಮತ್ತೆ ಹೆಣ್ತಿಕ್ಕಿತನು ನೀ ಸಣ್ಣವಾದಿಲೆ.
ಏ ಇವ್ ಸಣ್ಣವಾದಾನ.
ಅವ ಹೆಂಗ ತಿಳ್ದಾನ್ರಿ,
ಹೆಂಗ ತಿಳಿದಾನು?
ಇವಂಗೊಂದು 21 ನನಗೊಂದು 18 ಇಡ್ತಾರಲ್ಲ, ಬರೀ 3 ವರ್ಷ ದೊಡ್ಡವದನ್ನೇ ಇದು ನನಗೆ ಸಣ್ಣದೈತೆ ನಂಗೆ ಆಗ್ಯದ ಅವಂಗ.
ಹಾ, ಇವ್ ಬಹಳ ದೊಡ್ಡವಾಗ್ಯಾನ.
21 ವರ್ಷ ಇವಂಗ ಇಡ್ತಾರಲ್ಲ, ಈಗ ಸದಾ ಲಗ್ನದೊಳಗೆ ಚಾಲ್ತಿ ನಡ್ದದಲ್ರಿ.
ಹ್ಞೂ, ಯಾಕೆ ಇಡ್ತಾರು?
ನನಗೆ 18 ಅದಾವ, ಅವಂಗ 21 ಅದಾವ.
ಹಾ ಹಾ.
ಅವಂಗೊಂದು ಭ್ರಮೆ ಆಗ್ಯದ ರೀ ಮಾಸ್ತರ.
ಏನತ್ತ?
ಏನ 21 ವರ್ಷ ಅಂದ್ರೆ ಈಕಿಗೆ 3 ವರ್ಷ ನಾ ದೊಡ್ಡವ.
ದೊಡ್ಡವ.
ತಮ್ಮ ನಿನ್ನ ತೇಲ್ಯಾಗಿನ ಮೊದಲ ಭ್ರಮೆ ತೆಗಿ.
ಹಾ ಹಾ.
ನಿನಗ ನನಗ 3 ವರ್ಷ ಯಾಕೆ ಫರಕ್ ಇಟ್ಟಾರಂದ್ರ ಅದ್ರ ದಗದ ಬೇರೆ ಐತಿ.
ಹೆಂಗೈತ್ರಿ?
ಹೆಣ್ಣಿಗೆ 8 ಪಟ್ಟ ಕಾಮ ಇದ್ದಾಗ ಗಂಡಿಗೆ ಬರೇ 1 ಪಟ್ಟ ಕಾಮ ಇರ್ತದ.
ಒಂದ್ ಪಟ್ಟ ಕಾಮ್ ಇರ್ತದ
ಇದು ಪಂಚೀಕರಣಿ ಸುದ್ದ ಲೇಖಿ ಹೇಳ್ತೈತಿ.
ಹೇಳ್ತದ.
ಕೈವಲ್ಯ ನವನಿತ ಓದಿ ನೋಡ, ಅದ್ರೊಳಗೆ ತಿಳಿತೈತಿ ನಿನಗೆ ಸುದ್ದಿ.
ಹಾ, ತಿಳಿತದ.
8 ಪಟ್ಟ ಕಾಮ ನನಗಿದ್ದಾಗ 1 ಪಟ್ಟ ಕಾಮ ನಿನಗಿರ್ತೈತಿ.
ಇರ್ತದ.
8 ಪಟ್ಟು ನನಗಿರ್ತತಿ ಅನ್ನಟ್ಲೇನ 18 ವರ್ಷ ನನಗಿಟ್ಟಾರ.
ಇಟ್ಟಾರು.
ಬರೇ ನಿನಗೆ ಒಂದ ಪಟ್ಟು ಇರ್ತತಿ ಅಂತ ಹೇಳಿ 21 ವರ್ಷ ನಿನಗಿಟ್ಟಾರ.
ಇಟ್ಟಾರ್ಲೆ.
21 ವರ್ಷ ಇಟ್ಟಾರ ಅಂದ್ರೂ ಒಳಗೊಂದೊಂದು ಹನುಮದೇವ್ರ ಗುಡಿಗೆ ಹೋಗಿ ಅವ್ರ ಹಾಸಿಗೆ ಬ್ಯಾಸರ್ಸಿ
ಏನಾಗೈತಿ? ಇವರು ಹಾಸಿಗೆ
ಮತ್ ಜರ್ ಕರ್ತ ಎಲ್ಲಿರಿ ಸುಮ್ಮನ್ ಸಣ್ಣ ಉದಾಹರಣೆ ಜರ್ ಕರ್ತ.
ಹಾ ಹಾ ಏನಾಗ್ತದ? ಹಾ ಹೆಂಗ್ರಿ?
ಇವಂಗೂ 21 ಇದ್ದಾಗ ನನಗೂ 21 ಇಟ್ಟಿದ್ರಂದ್ರ
ಅವಾಗ ಏನಾಗ್ತೈತಿ ಇವಂಗ?
ಇವ್ ಮುಂದಿನ ಮೊಳಕಾಲ ಪಟ್ಟಿ ಹಿಂದೆ ಬರ್ತಿದ್ವು, ಜಾಗದ ಮ್ಯಾಗ ಉಳಿತಿದ್ದಿಲ್ಲ ಕೀಲು ಸಮೇತ.
ಹಾ ಹಾ ಹಾ
ಅಮ್ಮ ಕಾಮ ಪ್ರೀಡೆ ಒಳಗ ಹೋದ್ರು ನನಕಿತ್ತನು 8 ಪಟ್ಟು ಕಮ್ಮಿ ಅದೇವ್ ನೀನು, ಬರೇ 1 ಪಟ್ಟು ಕಾಮದವ್ ನನಗ ನೀ ಹೆಂಗೆ ಹೆಚ್ಚಾಗ್ತಿ?
ಹಾ ಹಾ ಕಮ್ಮಿ ಅದಾನು. ಹಾ ಹಾ ಏನಾಗ್ತದ?
ಅದಕ್ಕೆ ಮಾಸ್ತರ್ ಶಾನೆ ಭಾಳದನ್ರಿ ಅವನು ಬಿ.
ಶಾನೆ ಅದಾನು.
ಇವನಂತ ಇವನ್ ಮ್ಯಾಗಿನ ನನ್ನ ದೃಷ್ಟಾಂತ ನೆನಪಾಗ್ಲತ್ತದ ನನಗೂ ಬಿ.
ಹೆಂಗ ನೆನಪಾಗ್ತದ?
ಇವ್ ಏನು ಮಾಡ್ಲತ್ತೇನಿಲ್ಲ ದಗದ, ಇವ್ ಮಾಡೋದಾಗದ ಹೆಂಗ ಆಲೈತಿ ತಂದ ತನಗೆ ಖಬರಿಲ್ಲ.
ಹೆಂಗ?
ಇವ್ ಏನು ಮಾಡಿದ್ದ, ಇವನಂತ ಒಬ್ಬ ಒಂದು 4 ದನ ಸಾಕಿದ್ರಿ ಮನ್ಯಾಗ.
ಏನ್ ಮಾಡಿದ್ದ? 4 ದನ ಸಾಕಿದ್ದ.
4 ದನಗಳ ಸಾಕಿದ್ದ.
ಏನಾತು?
ಮುಂಜಾನೆ ಎದ್ದು ಏನು ಮಾಡ್ತಿದ್ದ, ಬರ ಬರ ಜಳಕ ಮಾಡೋದು, ಮ್ಯಾಲ ಒಂದು ಮುಂಡ ಹಾಕೊಳ್ಳೋದು, ತೆಳಗೊಂದು ದೋತ್ರ ಗಂಟ ಹಾಕೊಂಡು ನಡಿ ದನ ಕಾಯ್ಲಾಕ, ಇದನ್ನ ಮಾಡ್ಕೊಂಡು ಹೊಂಟಿದ್ದ.
ಏನ್ ಮಾಡ್ತಿದ್ದ? ದನ ಕಾಯ್ಲಾಕ. ಏನಾತ ಅವಾಗ?
ಅಲ್ಲಿ ಒಂದು ಅಗದಾತ್ರಿ, ನಟ್ಟು ನಡು ಊರಾಗ ಇವನ ಮನಿ ಇತ್ರಿ.
ಏನಾತ್ರಿ? ನಡಬಾರಕ ಇವನು ಮನಿ.
ನಟ್ಟು ನಡು ಊರಾಗ ಇವನ ಮನಿ ಇತ್ತು.
ಏನಾತು?
ದನಗಳು ಬಿಟ್ಟುಕೊಂಡು ಅಡವ್ಯಾಗ ಹೋಗಬೇಕಾಗಿತ್ತು. ದನಗಳು ಬಿಟ್ಟುಕೊಂಡು ಅಡವ್ಯಾಗ ಹೋದ.
ಹೋದ.
ಆ ದನಗಳ ಒಳಗ ಆಕಳು ಒಂದು ತುಂಬಿ ಐಲಕ್ಕಾಗಿತ್ರಿ ಮಾಸ್ತರ,
ಮನಗಂಡ ತುಂಬಿ ಐಲಾಕಾಗಿತ್ತು.
ತುಂಬಿ ಐಲಕ್ಕಾಗಿತ್ತು.
ಏನಾತ ಅವಾಗ?
ಅಡವ್ಯಾಗ ಬಿಟ್ಟುಕೊಂಡು ಹೋದ, ಬಾರ ಒಂದಾಗಿತ್ತು, ಆಕಳು ಐತು.
ಹಾ ಹಾ ಏನೈತದ ಆಕಳ?
ಆಕಳು ಐತು ಕರೆ ಹೋರಿಕರನ ಐತದು.
ಹೋರಿಕರನ ಐತು.
ಹೋರಿ ಐತು. ಇವಂಗ ಬಾಳ ಹೌಸಾತ.
ಮನಗಂಡ ಹೌಸಾದ.
ಇವಂದ ಏನಂತ ಹೇಳಿ ಹೌಸಾದಿವ,
ಏನಂತ ಹೇಳಿ ಹೌಸಾದ?
ಆಹಾ ನನ್ನ ಮನ್ಯಾಗ ಹೋರಿ ಹುಟ್ಟಿತು ಯಪ್ಪ ಕೋಟ್ಯಾಧಿಪತಿ ಆದ ನಂದಿವ.
ಹಾ ಹಾ ಮನಗಂಡ.
ಮನಗಂಡ ಹೌಸಾದ, ಮತ್ತೆ ನನ್ನ ಲೌಕರ ಮನೆಗೆ ಬರ್ಬೇಕಂತೇಳಿ ಹೌಸ್ ಮನುಷ್ಯಾಗ ಆ ಹೋರಿಕರ ಹುಟ್ಟೈತಿ ಅನ್ನೋದು ಅನಿಗ್ಯಾಗ ಏನ್ ಮಾಡಿದ್ರಿ, ನಟ್ಟ ನಡು ಊರಾಗ ಇವನ ಮನಿ ಇತ್ತು, ಅಡವಿ ಹಿಡಿದು ಬರ್ತಿದ್ದ.
ಹಾ ಹಾ ಇವು ಏನ್ ಮಾಡಿದ್ದ? ಬರ್ತಿದ್ದ. ಏನಾತ ಅವಾಗ?
ಹೋರಿಕರ ಇಂದ ಹುಟ್ಟೈತಿ, ಇದ್ಯಾಂಗ ನಡಿತೈತಿ ಅಂತೇಳಿ ಒಂದ್ ಅಗದ ಮಾಡಿದವ.
ಏನ್ ಮಾಡ್ದ?
ಇಂದ ಹುಟ್ಟೈತಿ ಸಣ್ಣದೈತಿ ನಡಿಯಂಗಿಲ್ಲ ಅಂತ ಹೇಳಿ ಆ ಹೋರಿಕರ ತಗೊಂಡ ತನ್ನ ಬಗಲಾಗ ಹಿಡ್ಕೊಂಡ.
ಹಾ ಬಾಗಲಾಗ ಹಿಡ್ಕೊಂಡ.
ಆ ಹೋರಿಕರ ಉಡಾಳ ಅಂದ ಹುಟ್ಟಿತ ಅಜ್ಞಾನದು ಸುಮ್ಮ ಕುಂಡ್ರಲಿಲ್ಲ,
ಹಾ ಹೌದೌದು. ಏನ್ ಮಾಡ್ಲಕ್ ಐತದ ಹೋರಿಕರ?
ಬಗಲಾಗ ಒದ್ದಾಡ್ಲಕ್ಕ ಚಾಲೂ ಮಾಡ್ತಿರ ಅದು ಹೋರಿಕರ.
ಒದ್ದಾಡ್ಲಕ್ ಐತ ಮನಗಂಡ.
ಒದ್ದಾಡಿ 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 ಹೋರಿಕರದ ಬಡತಕ್ಕ ಇವನು ದೋತ್ರ ಕಳೆದ ಅಡವ್ಯಾಗ ಬಿದ್ದಿತ್ರಿ.
ಏನಾಗಿತ್ತು?
ಇವಂಗದ ಅರುಣ ಇದ್ದಿದ್ದಿಲ್ಲ.
ಇವು ಏನ್ ಮಾಡಿದ್ದ?
ಇವನು ದೋತ್ರ ಕಳೆದ ಅಡವ್ಯಾಗ ಬಿದ್ದಿತ್ತು. ದೋತ್ರ ಕಳೆದ್ರ ಕಳಿವಾತ್ಯಾಕ ಆ ದನ ಬಿಡು ದನಿಗ್ಯಾಗ.
ಏನ್ ಮಾಡಿದ್ದ? ಏನ್ ಮಾಡಿದ್ದ?
ಮುಂಜಾನೆ ಎದ್ದ ಅವಸರ್ನ್ಯಾಗ ದೋತ್ರ ಒಂದ ಹುಟ್ಟಿದ್ರ ಒಳಗ ಚೊಣ್ಣೆ ಹಾಕುದ ಮರ್ತಿದ್ದಿವ.
ಇವು ಚಡ್ಡಿನ ಹಾಕಿದ್ದಿಲ್ಲ ಒಳಗ.
ಮ್ಯಾಗ ಬರೇ ಒಂದ ದೋತ್ರ ಒಂದ ಗಂಟು ಹಾಕೊಂಡು ಬಂದಿದ್ದ.
ಹಾ ಏನಾತು?
ಆತು ಆ ದೋತ್ರ ಒಂದು ಎಲ್ಲ ಕಳೆದ ಅಡವ್ಯಾಗ ಬಿದ್ದಿತ್ತು. ಬಗಲಾಗ ಒಂದು ಹೋರಿಕರ ಇಟ್ಟುಕೊಂಡ ಬಾಂದ.
ಬಂದ.
ನಮ್ಮ ದೈವ ಹೆಂಗ ಕೂಡ್ಯದಲ್ಲ, ಹಿಂಗ ದೈವದವ್ರು ಸುಮ್ಮ ಕುಂಡ್ರಲಿಲ್ಲ.
ಹಾ
ಯಾಕೋ ದಿವಸ ಚಲೋ ತಂಗಿ ಬರ್ತಿತ್ತು ಹುಡುಗ, ಇಂದ ಏನಾಗೈತಿ ಇವಂಗ, ಹಿಂಗ್ಯಾಕ ಬಂದೈತಿ ಇದು ಮೈ ಮ್ಯಾಗ ಒಂದು ಬಟ್ ಅರಿಬಿಲ್ಲದತ್ ಹೇಳಿ ನಮ್ಮ ದೈವದವ್ರು ಸುಮ್ಮ ಕುಂಡ್ರಲಿಲ್ರಿ.
ಹಾ, ಇವತ್ತೇನಾಗೈತಿ? ಹಾ ಹಾ, ಏನತ್ತಾರ ಇವ್ರ ದೈವದವ್ರ?
ಏ ತಮ್ಮ, ದಿವಸ ಚಲೋ ತಂಗಿ ಬರ್ತಿತ್ತು ಹುಡುಗ ಇಂದ್ಯಾನ ಆತತ್ ಹೇಳಿ ಅವ್ರು ಏನತ್ ಕೇಳ್ಬೇಕ್ರಿ.
ಹಾ, ಏನಂತ ಕೇಳ್ತಾರು?
ಏ ತಮ್ಮ, ಇದು ಹಿಂಗ್ಯಾಕೋ,
ಏ ತಮ್ಮ, ಈ ತಮ್ಮ ಏನ್ ಹೇಳ್ತಾನ ಅವಾಗ?
ಇದು ನಾನು ಹೋರಿ. ಅವ ಎದಕ್ ಕೇಳ್ತಿದ್ರ ಅವ್ರು?
ಅವ ಎದಕ್ ಕೇಳ್ತಿದ್ರಿ?
ಇದು ಸುದ್ದಿನ ಬ್ಯಾರೆ ಐತ್ರಿ ಇದು.
ಬಗಲಾನ ಹೋರಿ ಕೇಳ್ತಿದ್ದಿಲ್ಲ ಅವ್ರ.
ಅವ್ರು ಬಗಲಾನ ಹೋರಿ ಕೇಳ್ತಿದ್ದಿಲ್ಲ, ಅವ್ರು ಕೇಳು ಹೋರಿನ ಬೇರೆ. ಇದು ಹೇಳ್ತಿತ್ತು ಬಗಲಾನ ಸುದ್ದಿನ.
ಹಾ ಹ್ಞೂ ಹಾ, ಇವ್ ಮನಗಂಡ ಹೌಸ್ ಆಗಿದ್ದ.
ಅದ ದನಿಗೆ ಆಗಿದ್ರಲ್ಲ ಇವ. ಆತ ಮುಂದ ಬಂದ ಹಂಗ ಮತ್ತೊಂದು ನಾಲ್ಕು ಮಂದಿ ಕೇಳ್ರು, ಏ ತಮ್ಮ, ಇದು ಹಿಂಗ್ಯಾಕೋ,
ಏನತ್ತ? ಹಾ, ಮತ್ತೇನ್ ಹೇಳ್ತಾನ ಈ ತಮ್ಮ?
ಇದು ನಾನು ಹೋರಿರಿ.
ಹ್ಞೂ,
ಇದನ್ನ ಮಾಡ್ಕೋತ ಮನೆಗೆ ಬಂದ. ಮನ್ಯಾಗ ಒಂದು ಪದ್ಧತಿ ಇತ್ತು,
ಏನಿತ್ತು ಮನ್ಯಾಗ?
ಗಂಡ ಬಂದ ತಕ್ಷಣ ಒಂದು ಚರಿಗೆ ನೀರು ತುಂಬಿ ಕೊಡುವಂತ ಪದ್ಧತಿ ಇತ್ತು ಹೆಣ್ತಿದ.
ಹೌದೌದ್ರಿ.
ಗಂಡ ಬಂದ ದನಗಳು ಬಿಟ್ಟುಕೊಂಡತ್ ಹೇಳಿ ಒಂದು ಚರಿಗೆ ನೀರು ತಗೊಂಡ ಹೊರಗೆ ಬಂದಳ ಹೆಣ್ತಿ.
ಏನ್ ಮಾಡ್ತಾರ್ರಿ? ಹೆಂಡತಿ ಬಂದಳು.
ಕೇಳ್ತಾಳ ಇವನ ಅವತಾರ ನೋಡಿ, ಅಯ್ಯ ರೀ ಇದು ಹಿಂಗ್ಯಾಕ್ರಿ?
ಹಾ, ಅವಾಗ ಏನ್ ಹೇಳ್ತತಿದ ಮಾತ?
ಏ ಇದು ಇಂದ ಹುಟ್ಟೈತಿ ನೋಡಿ, ನಾನು ಹೋರಿ ಎಟ್ಟು ನೀಟ್ ಐತೈತಿ ಇವ.
ಹಾ,
ಅವಾಗ ಒಂದ್ ದಗದಾತ್ರಿ, ಹೆಣ್ತಿ ಅಂದಳು, ಏ ನನ್ನ ಹಾಟು ಕುಡ್ದದ್ದ ಆ ಬಗಲಾನ ಹೋರಿಗೆ ಅನಕ ಬೆಂಕಿ ಹಚ್ಚ, ಇದನ್ನ ನೋಡ್ಕೊ ಹೋರಿ,
ಏನಾತ್ರಿ? ಏನತ್ತಾಳು ಹೆಂಡತಿ? ಯಾಕ? ನಿನ್ನ ಬಡ್ಡ್ಯಾಗಿನ ಹೋರಿ,
ತಳದಾಗಿನ ಹೋರಿ.
ತಳದಾಗಿನ ಹೋರಿ ಅಂದ್ರಿ.
ಅವಾಗ ಇವ್ ಏನ್ ಅನ್ಬೇಕ್ರಿ?
ಅವಾಗ ಏನತ್ತಾನು?
ಇವಂದ ಏ ಪಾಟ್ನ ಒಂದು ಪಡಿಕೆ ತಾರ, ಈಗ ಯಾರು ನೋಡಿಲ್ಲ, ಈಗ ಸುತ್ತಗೋತ ನಂದಿವ.
ಹಾ ಹಾ,
ಊರಾಗೆಲ್ಲ ಸಂಭಾರ ಮಾಡಿ ಬಂದಾನ್ರಿವ.
ಆ ಕಡೆ ಎಲ್ಲ.
ಹಂಗ ತಮ್ಮ ನಿಂದ ನಿನಗ ಖಬರಿಲ್ಲ ನೋಡು, ಒಂದಾನೊಂದು ಟೈಮ್ದೊಳಗೆ ಇರ್ಲಿ.
ಹಾ ಹಾ,
ಇದನ್ನ ಯಾಕೆ ಹೇಳ್ಬೇಕಾಗೈತಿ ಅಂದ್ರ, ನಿನ್ನ ಪರಮಾತ್ಮನ ಲಿಂಗ ಹುಚ್ಚಿ ಬಿದ್ದದ, ಕಳಿಸಿ ಬಿದ್ದತಿ ಒಂದು ಜಾಗದಾಗ.
ಯಾಕ ಬಿದ್ದದ
ಅವ್ ಮುಂದೆ ಬಾರ ಜ್ಯೋತಿರ್ಲಿಂಗ ಆಗಿ ಉಳ್ದಾವತ್ ಹೇಳಿ ಹಿಂಗ ನಾಮಾವಳಿ ಬಂದತಿ.
ಬಂದತ್ರಲ?
ಪರಮಾತ್ಮನ ಲಿಂಗ ಕಳಿಸಿ ಬೀಳಬೇಕಾದ್ರ ಅಂಥದ್ ಏನು ಮಾಡಿದ ನಿನ್ನ ಪರಮಾತ್ಮ ಲಿಂಗ ಕಳಿಸಿ ಬೀಳಬೇಕಾದ್ರ, ಮತ್ತ ಲಿಂಗ ಹೊಳ್ಳಿ ಯಾವಾಗ ಹಚ್ಕೊಂಡಾನ?
ಏನಾತು? ಹಾ ಹಾ, ಯಾವಾಗ ಹಚ್ಕೊಂಡಾನ ಲಿಂಗ?
ಆ ಲಿಂಗ ಕಳಿಸಿ ಬಿದ್ದಾಗ ದಗದು ಒಂದೊಂದು ಬ್ಯಾರೆ ಆಗ್ಯಾವ್ರಿ.
ಆಗ್ಯಾವ್ರಲೆ.
ಸದ್ದ ಈಗ ನೋಡ್ರಿ, ಲಿಂಗ ಐತೆ ಅಂದ್ರ ಅದು ಪಕ್ಕ ಗಂಡ ಅಲ್ಲ.
ಅದು ಹೆಂಗ?
ಲಿಂಗ ಐತೆ ಅಂದ್ರ ಅಟ್ಟು ಎಲ್ಲ ಗಂಡ ಐತೆ ಅಂತ ನಿನಗೊಂದು ಭ್ರಮೆ ಆಗ್ಯದ.
ಹಾ, ಹೆಂಗ್ರಿ?
ಮ್ಯಾಲ ಅಟ್ಟ ನಿನ್ನ ದಗದ ಕೆಳಗಲ್ಲಿ ಹಿಡ್ಕೊಲಾಕ ಲಕ್ಷ್ಮಿ ಜಲಾರಿ ಅದ.
ಜಲಾರಿಗೆ ಅದ.
ಕೆಳಗ ಲಕ್ಷ್ಮಿ ಜಲಾರಿ ಐತಿ, ಲಕ್ಷ್ಮಿ ಯವನಿ ಆಕಾರ ಐತಿ ಅದು.
ಐತ್ ಐತ್ರಲೆ.
ಹಿಡ್ಕೊಲಾಕ ಲಕ್ಷ್ಮಿ ಜಲಾರಿ ಐತೆ ಅನ್ನಟ್ಲೆ ಮ್ಯಾಲ ಬಂದಿದ್ ಗಜ ಉರಿ ಅದ.
ಹಾ ಹಾ,
ಮತ್ತ ಅಲ್ಲಿ ಯಾಕೆ ಇಟ್ಕೊಂಡು ಕೂತಾರಿ ಅದನ್ನ ಹೊತ್ಕೊಂಡು ತಿರುಗ್ರಿ ಮೂರು ಮಂದಿ ಆ ಕಡೆ ತಕ್ಕೊಂಡು.
ಲಿಂಗ. ಹಾ ಹಾ.